Sharadhi Mathanadalli
ಸಿರಿದೇವಿ ಜನಿಸಿದಳು ಕಮಲದ ವನಮಾಲೆ ಕರದಿ ಪಿಡಿದಿಹಳು ಕಮಲದ ವನಮಾಲೆ ಕರದಿ ಪಿಡಿದಿಹಳು.
ಗರುಡನ್ನ ವಲ್ಲೆನಮ್ಮ ಗಗನ ಹಾರುವನ ಉರಗನ್ನ ವಲ್ಲೆನಮ್ಮ ಧರಿಯ ಬೋತವನ ಗರುಡನ್ನ ವಲ್ಲೆನಮ್ಮ ಗಗನ ಹಾರುವನ ಉರಗನ್ನ ವಲ್ಲೆನಮ್ಮ ಧರಿಯ ಬೋತವನ. ಕಾಲಯಮನನ ವಲ್ಲೆ ಕೋಣ ಎರ್ದವನ ಕಾಲಯಮನನ ವಲ್ಲೆ ಕೋಣ ಎರ್ದವನ. ಜ್ವಾಲಾಗ್ನಿಯ ವಲ್ಲೆ ವೈನಿ ಸುಡುವವನ ಜ್ವಾಲಾಗ್ನಿಯ ವಲ್ಲೆ ವೈನಿ ಸುಡುವವನ. Sharadhi Mathanadalli ಸಿರಿದೇವಿ ಜನಿಸಿದಳು
ಕಮಲದ ವನಮಾಲೆ ಕರದಿ ಪಿಡಿದಿಹಳು ಕಮಲದ ವನಮಾಲೆ ಕರದಿ ಪಿಡಿದಿಹಳು.
ಸೂರ್ಯನ ವಲ್ಲೆನಮ್ಮ ಸುತ್ತ ಸುಡುವವನ ವಾಯುದೇವನ ವಲ್ಲೆ ಗಾಳಿ ಬೀಸುವನ. ಸೂರ್ಯನ ವಲ್ಲೆನಮ್ಮ ಸುತ್ತ ಸುಡುವವನ ವಾಯುದೇವನ ವಲ್ಲೆ ಗಾಳಿ ಬೀಸುವನ. ಇಂದ್ರನ ವಲ್ಲೆನಮ್ಮ ಮೈಯೆಲ್ಲ ಕಣ್ಣವನ ಇಂದ್ರನ ವಲ್ಲೆನಮ್ಮ ಮೈಯೆಲ್ಲ ಕಣ್ಣವನ.
ಚಂದ್ರನ ವಲ್ಲೆನಮ್ಮ ಕಳೆಗುಂದಿದವನ ಚಂದ್ರನ ವಲ್ಲೆನಮ್ಮ ಕಳೆಗುಂದಿದವನ.
Sharadhi Mathanadalli
ಸಿರಿದೇವಿ ಜನಿಸಿದಳು ಕಮಲದ ವನಮಾಲೆ ಕರದಿ ಪಿಡಿದಿಹಳು ಕಮಲದ ವನಮಾಲೆ ಕರದಿ ಪಿಡಿದಿಹಳು.
ಮಚ್ಚನ್ನ ವಲ್ಲೆನಮ್ಮ ಜಲದೊಳಗಡಗಿಹನ ಕೂರ್ಮನ್ನ ವಲ್ಲೆನಮ್ಮ ಗಿರಿಯ ಪೋತವನ.
ಮತ್ಸ್ಯನ್ನ
ವಲ್ಲೆನಮ್ಮ
ಜಲದೊಳಗಡಗಿಹನ
ಕೂರ್ಮನ್ನ ವಲ್ಲೆನಮ್ಮ ಗಿರಿಯ ಪೋತವನ. ವರಹನ್ನ ವಲ್ಲೆನಮ್ಮ ನೆಲವ ಬಗೆದವನ
ವರಹನ್ನ ವಲ್ಲೆನಮ್ಮ ನೆಲವ ಬಗೆದವನ. ನರಹರಿಯ ವಲ್ಲೆನಮ್ಮ ಕರುಳ ಬಗೆದವನ ನರಹರಿಯ ವಲ್ಲೆನಮ್ಮ ಕರುಳ ಬಗೆದವನ.
Sharadhi Mathanadalli ಸಿರಿದೇವಿ ಜನಿಸಿದಳು ಕಮಲದ ವನಮಾಲೆ ಕರದಿ ಪಿಡಿದಿಹಳು ಕಮಲದ ವನಮಾಲೆ ಕರದಿ ಪಿಡಿದಿಹಳು.
ವಾಮನನ್ನ ವಲ್ಲೆ ನಮ್ಮ ದಾನ ಬೇಡವನ ಪರಶುರಾಮನ್ನ ವಲ್ಲೆ ತಾಯಿಯ ಕೊಂದವನ ವಾಮನನ್ನ ವಲ್ಲೆ ನಮ್ಮ ದಾನ ಬೇಡವನ ಪರಶುರಾಮನ್ನ ವಲ್ಲೆ ತಾಯಿಯ ಕೊಂದವನ ರಾಮನ್ನ ವಲ್ಲೆ ನಮ್ಮ ಶಬರಿ ಅಂಜಲುಂಡವನ ರಾಮನ್ನ ವಲ್ಲೆ ನಮ್ಮ ಶಬರಿ ಅಂಜಲುಂಡವನ ಕೃಷ್ಣನ್ನ ವಲ್ಲೆ ನಮ್ಮ ಬೆಣ್ಣೆ ಕದವನ ಕೃಷ್ಣನ ವಲ್ಲೆ ನಮ್ಮ ಬೆಣ್ಣೆ ಕದವನ. ಶರಧಿ ಮಥನದಲ್ಲಿ ಸಿರಿದೇವಿ ಜನಿಸಿದಳು ಕಮಲದ ವನಮಾಲೆ ಕರದಿ ಪಿಡಿದಿಹಳು ಕಮಲದ ವನಮಾಲೆ ಕರದಿ ಪಿಡಿದಿಹಳು.
ಬೌದ್ಧನ
ವಲ್ಲೆ ನಮ್ಮ ಬೆತ್ತಲೆ ನಿಂತವನ ಕಲ್ಕಿನ ವಲ್ಲೆ ನಮ್ಮ ತೇಜಿಯದವನ ಬೌದ್ಧನ ವಲ್ಲೆ ನಮ್ಮ ಬೆತ್ತಲೆ ನಿಂತವನ ಕಲ್ಕಿನ ವಲ್ಲೆ ನಮ್ಮ ತೇಜಿಯದವನ. ವಾಸುಕಿ ಶಯನ ಶ್ರೀ ಪುರಂದರ ವಿಠಲನಿಗೆ ವಾಸುಕಿ ಶಯನ ಶ್ರೀ ಪುರಂದರ ವಿಠಲನಿಗೆ ಮಂದಾರ ಹೂವಿನ ಮಾಲೆ ಹಾಕಿದಳು
ಮಂದಾರ ಹೂವಿನ ಮಾಲೆ ಹಾಕಿದಳು.
ಶರಧಿ ಮಥನದಲ್ಲಿ ಸಿರಿದೇವಿ ಜನಿಸಿದಳು ಕಮಲದ ವನಮಾಲೆ ಕರದಿ ಪಿಡಿದಿಹಳು ಕಮಲದ ವನಮಾಲೆ ಕರದಿ ಪಿಡಿದಿಹಳು.